2 ಇಯರ್ಸ್, 2 ವರ್ಷದಿಂದ ನಮ್ಮ MA Modicare ಪ್ರಾಡಕ್ಟ್ನ ಬಳಸಿ ಶುಂಠಿಯನ್ನು ಒಂದು ಒಳ್ಳೆ ಇಳುವರಿಯನ್ನು ತಗೊಂಡಿದ್ದಾರೆ. ಸೊ ಅವರು ಯಾವ ಥರ ಬಳಸಿದ್ರು, ಅದರಿಂದ ಏನೆಲ್ಲ ಹೊರಗಡೆ ಪ್ರಾಡಕ್ಟ್ಗೂ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಅವ್ರಿಗೆ ಏನು ಬೆನಿಫಿಟ್ ಸಿಗ್ತಾ ಇದೆ ಅನ್ನೋದನ್ನ ಅವ್ರ ಹತ್ರನೇ ಕೇಳೋಣ. ಸೊ ಈಗ ಮಂಜಣ್ಣ ಅವ್ರನ್ನ, ಮಂಜೇಗೌಡ್ರನ್ನ ಮಾತಾಡ್ಸೋಣ. Hi sir, welcome.
ಹ್ಞೂ.
ನಿಮ್ಮ ಒಂದು ಶುಂಠಿಯನ್ನು ಬೆಳೆದಿದ್ದೀರಾ ನಮ್ಮ ಒಂದು ಮೋದಿಕೇರ್ ಪ್ರಾಡಕ್ಟ್ನ ಬಳಸಿ, ಅದರಿಂದ ನಿಮಗೆ ಏನು ಬೆನಿಫಿಟ್ ಅಂದರೆ ಹೊರಗಡೆ ಪ್ರಾಡಕ್ಟ್ ಬೆಳೆಸಿದ್ಕೂ ಇದಕ್ಕೂ ಏನೆಲ್ಲ ಬೆನಿಫಿಟ್ ಆಗ್ತಾ ಇದೆ ಸರ್ ನಿಮಗೆ ಸ್ವಲ್ಪ?
ಏನಿಲ್ಲ, ಇದಕ್ಕೂ ಅದಕ್ಕೂ ವ್ಯತ್ಯಾಸ ನಾನು ತುಂಬ ಕಂಡು ಬಂದಿದೆ ನನಗೆ. ಮೋದಿ ಕೇರ್ ಐಟಮ್ ಬಳಸಿದ ಮೇಲೆ ಮ್ಯಾಕ್ಟಿವ್ ಮ್ಯಾಕ್ಸು ಮತ್ತು ಆಕ್ಟಿವ್ 80, ಆಕ್ಟಿವ್ ಜೈಮು, ಇಷ್ಟು ಮೂರೂ ಐಟಮ್ ಬಳಸಿದ ಮೇಲೆ ಇಳುವರಿನೂ ಚೆನ್ನಾಗಿದೆ, ಗಾತ್ರನೂ ಚೆನ್ನಾಗಿ ಬರ್ತಾಯಿದೆ. ಆಮೇಲೆ ಕವಲುಗಳು ಸಿಕ್ಕಾಪಟ್ಟೆ ಹೊಡಿತಾ ಇದೆ, 50ರಿಂದ 60 ಕವಲುಗಳು ಬರ್ತಾಯಿದೆ. ಚೆನ್ನಾಗಿದೆ ಐಟಮ್. ಮೋದಿ ಕೇರ್ ಪ್ರಾಡಕ್ಟು ತುಂಬ ಅನುಕೂಲ ಆಗಿದೆ. ಅದರಿಂದ ಯಾವುದೇ ರೀತಿ ಲಾಸ್ ಇಲ್ಲ. ಆರ್ಗ್ಯಾನಿಕ್ ಐಟಮು. ಆಮೇಲೆ ಗೊಬ್ಬರ ನಮ್ಮ ಹಾಕ್ತಂಥ ಫರ್ಟಿಲೈಸರ್ಸ್ ಗೊಬ್ಬರಗಳು ಎಲ್ಲ ಆದಷ್ಟು ಕಮ್ಮಿ ಮಾಡ್ಕೊಂಡು ಇದನ್ನು ಹೆಚ್ಚು ಬಳಸಿದರೆ ಒಳ್ಳೆಯ ಅನುಕೂಲ ಆಗುತ್ತೆ ಅನ್ನೋದು ನಾವು ಆಗಲೇ 2 ವರ್ಷದಿಂದ ನೋಡಿ ತಿಳಿಯಪಟ್ಟಿದೆ. ಇದನ್ನು ಎಲ್ಲರಿಗೂ ಕೂಡ ಇದನ್ನು ಬಳಸಿದ್ರು ಏನು ತಪ್ಪೇನಾಗಲ್ಲ. ನಾವು ಬಳಸಿದ್ದೀವಿ, ನಿಮ್ಮ ಅನಿಸಿಕೆ ಹೆಂಗಿದೆ ಅಂತ ಅದನ್ನ ನೋಡ್ಕೊಂಡು ನೀವು ಒಂದು ಸತಿ ಟ್ರಯಲ್ ನೋಡಿ, ಅನಂತರ ಮತ್ತೆ ನಾವು ಒಂದು ಸತಿ ಎರಡನೇ ವರ್ಷ ಒಂದು ಸತಿ ಬಳಸಿದೆ, ಈಗ ಅದು ನಮಗೇನೋ ಸರಿ ಕಾಣಿಸ್ತು. ಈಗ ಹೆಚ್ಚು ಕಮ್ಮಿ ಈ ವರ್ಷ ಎಲ್ಲ ಪೂರ್ತಿ ನಾನು ಇದೇ ಐಟಮ್, ಮೋದಿ ಕೇರ್ ಐಟಮೇ ಬಳಸಿದ್ದೆ. ಬೇರೆ ಯಾವುದನ್ನು ಸಹ ನಾನು ರಾಸಾಯನಿಕವಾಗಿ ಯಾವುದನ್ನೂ ಬಳಸಿಲ್ಲ ಇದುವರೆಗೂ.
ಇಳುವರಿ ಹೆಂಗಿದೆ ಸರ್? ನೀವು ಫಸ್ಟು ಬಳಸಿರೋದಕ್ಕೂ ಬೇರೆ ಪ್ರಾಡಕ್ಟ್ ಬಳಸಿ ಮಾಡಿರೋದಕ್ಕೂ ಈಗ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ ಮಾಡೋದಕ್ಕೂ ಇಳುವರಿ ಯಾವ ಥರ ಇದೆ ಸರ್?
ಅದಕ್ಕೂ ಇದಕ್ಕೂ ಭಾಳ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ನಾವು ಮುಂಚೆ ಎಲ್ಲ ಬೆಳಿಬೇಕಾದ್ರೆ 30-35 ಕಂದು ಬರ್ತದೆ ಹೈಯೆಸ್ಟ್, ನಮಗೆ ಅದೇ ಜಾಸ್ತಿ ಅಂತ ಅನ್ನಿಸ್ತು. ಈಗ ನಾವು ಹೋದ ವರ್ಷದಿಂದ ಬೆಳೆಸಿರೋದು ನೋಡಿ 50, 55 ಕಂದು, 60 ಕಂದು ಗಂಟ ಬಂದಿದೆ. ಅಂದ್ರೆ 60 ಕಂದು ಅಂದರೆ ಮ್ಯಾಕ್ಸಿಮಮ್ ಅಂತಂದರೆ 6ರಿಂದ 7 ಕೆಜಿ ಒಂದು ಬುಡದಲ್ಲಿ ಬರ್ತಾಯಿದೆ. ಅಷ್ಟು ಫಸಲನ್ನ ನಾನು ನೋಡಿದ್ದೀನಿ, ನಾನು ಬೆಳೆದಿದ್ದೀನಿ, ಬಿತ್ತನೆ ಸಹ ಹೊರಗಡೆ ಬಿತ್ತನೆ ಕೊಟ್ಟಿದ್ದೀನಿ ನಾನು.
ಇವಾಗ ಶುಂಠಿಗೆ ಅಂತ ಕೊಟ್ಟಿದ್ದೀರಾ, ಶುಂಠಿನ ತೆಂಗಿನ ಗಿಡ ಮಧ್ಯದಲ್ಲಿ ಶುಂಠಿನ ಹಾಕಿರೋದ್ರಿಂದ ನಿಮ್ಮ ತೆಂಗಿನ ಮರಕ್ಕೆ ಏನಾದರೂ ಸ್ವಲ್ಪ ಸಪೋರ್ಟಿಗೆ ಕಾಣ್ತಾ ಇದೆಯಾ ಸರ್?
ಪರವಾಗಿಲ್ಲ. ಈಗ ಏಕೆಂದರೆ ತೆಂಗು ಒಳಗಡೆ ಹಾಕೋದ್ರಿಂದವ ಅದೇ ಐಟಮ್ ಬೇರೆ ಈಗ ಐಟಮ್ ನಾವು ಏನು ಶುಂಠಿಗೆ ಅಂತ ಬಳಸ್ತೀವೋ ಆ ಶುಂಠಿ ಬೆಳೀತಾ ತೆಂಗಿನ ಮರ ಮತ್ತು ಈ ತಡಕ್ಕೆ ಎಲ್ಲರಿಂದ ಎಲ್ಲದಕ್ಕೂ ಸಹ ನಾನು ಬಿಡ್ತಾ ಹೋಗ್ತೀನಿ ಅದನ್ನು. ಹಂಗಾಗಿ ಈ ಒಂದು ಇದಕ್ಕೆ ಮಾಡ್ತೀನಿ ಅದಕ್ಕೆ ಮಾಡ್ತೀನಿ ಅಂತ ಏನಿಲ್ಲ, ಮೂರು ಬೆಳೆಗೂ ಸಹ ನಾನು ಹಾಕೊಂಡು ಹೋಗಿದ್ದೀನಿ. ಹಂಗಾಗಿ ಮೂರು ಬೆಳೆನೂ ಚೆನ್ನಾಗಿದೆ. ಈಗ ಅಡಿಕೆನೂ ಇದೆ ಸೆಂಟ್ರಲ್ಲಿ, ತೆಂಗಿದೆ, ತೆಂಗಿನ ಮಧ್ಯೆ ಅಡಿಕೆ ಇದೆ, ಇನ್ನು ಅದ್ರ ಮಧ್ಯೆ ಎಲ್ಲ ಫುಲ್ ಶುಂಠಿ ಹಾಕಿದ್ದೀನಿ. ಚೆನ್ನಾಗಿದೆ, ಪ್ರಾಡಕ್ಟು ಚೆನ್ನಾಗಿದೆ, ಮರಗಳ ಫಸಲು ಚೆನ್ನಾಗಿದೆ. ಬೇಕಾದ್ರೆ ಹೊರಗಡೆ ಬೇಕಾದ್ರೆ ಫಸಲಿದೆ, ಬೇಕಾದ್ರೆ ನೋಡೋಣ, ಬೇಕಾದ್ರೆ ತೋರಿಸ್ತೀನಿ ಅದನ್ನು.
Okay sir, thank you so much sir. Friends, ನಮ್ಮ ಇವತ್ತು MA Modicare products ಝೈಮು, ಮ್ಯಾಕ್ಸು ಮತ್ತು ಗೋಲ್ಡನ್ನು ಬೆಳೆಸಿ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ನ ಅಂದರೆ ಒಂದು ಶುಂಠಿಯನ್ನು ಬೆಳೆದಿದ್ದಾರೆ. ನೋಡ್ಬೋದು ನೀವೇ, ಒಂದು ಅದ್ಭುತವಾಗಿ ರಿಸಲ್ಟ್ ಕೊಟ್ಟಿದೆ. ಜೊತೆಗೆ ನಮ್ಮದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ ಇಳುವರಿ ಚೆನ್ನಾಗಿ ಕೊಡುತ್ತೆ. ತೆಂಗಿನ ಮರಗಳು ಆಗಿರ್ಬೋದು, ಅಡಿಕೆ ಒಂದನ್ನು ನೀವು ಒಂದಕ್ಕೆ ಅಂತ ಈಗ ಶುಂಠಿಗೆ ಅಂತ ನಮ್ಮ ಪ್ರಾಡಕ್ಟ್ನ ಬಳಸಿದ್ರಿ, ಅದು ಈಗ 3 ಥರ ನಿಮಗೆ ಎಫೆಕ್ಟ್ನ ಕೊಡ್ತಾ ಇದೆ. ಅಂದರೆ ತೆಂಗಿನ ಮರಗಳು ಚೆನ್ನಾಗ್ತಾ ಇದೆ, ಅದ್ರ ಮಧ್ಯದಲ್ಲಿ ಇರ್ತಕ್ಕಂಥ ಅಡಿಕೆ ಮರಗಳು ಚೆನ್ನಾಗ್ತಾ ಇದೆ, ಮೂರಕ್ಕೂ ಅನುಕೂಲ ಆಗ್ತಾ ಇದೆ ಫ್ರೆಂಡ್ಸ್. ಅಂಥ ಒಂದು ಆಪರ್ಚುನಿಟಿ ಅಂತ ಇವತ್ತು ಮಂಜೇಗೌಡರು ಸರ್ ಬಳಸ್ಕೊಂಡಿದ್ದಾರೆ, ಅದ್ಭುತವಾಗಿ ರಿಸಲ್ಟ್ ಬಂದಿದೆ. ತುಂಬ ಖುಷಿ ಆಯಿತು ಸರ್, ತುಂಬ thanks ನಮ್ಮ ಒಂದು ಚಾನಲ್ ನಿಮ್ಮ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಕ್ಕೆ. ಹಾಗೆ ಸರ್ ಹೊಸಬ್ರು ಕೂಡ ಇವರು ಇದ್ರ ಬಗ್ಗೆ ನಮ್ಮ ಒಂದು ಸರ್ ನಿಮ್ಮ ಹೆಸರು?
ಮೂರ್ತಿ ಅಣ್ಣ ಅಂತ.
ಮೂರ್ತಿ ಸರ್ ಅಂತ. ಮಂಜೇಗೌಡರು ಸರ್ ಏನಿವತ್ತು ಶುಂಠಿನ ಬೆಳೆದಿದ್ದಾರೆ ಅದನ್ನು ನೋಡ್ಬಿಟ್ಟು ಇವರು ಕೂಡ ನನಗೂ ಸ್ವಲ್ಪ ಮಾಹಿತಿ ಕೊಡಿ, ನಾವು ಕೂಡ ಬಳಸ್ತೀವಿ ಅಂತ ಬಂದಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್ ನೀವು ಒಂದು ಮಾತಾಡಿ.
ಅದೇ ಈಗ ನಮ್ಮದು ತೆಂಗಿನ ತೋಟ ಇದೆ, ಆ ತೋಟದ ಮೇಲೆ ಅಡಿಕೆ ಮತ್ತು ಶುಂಠಿನ ನಾವು ಬೆಳಿಬೇಕು ಅಂತಿದ್ವಿ, ಅದು ಮಾಹಿತಿ ಬೇಕು ಅಂತೇಳಿ ನಿಮ್ಮ ಹತ್ರ ಕೇಳ್ತಾ ಇದ್ದೀವಿ.
ಹಾಂ, okay sir, thank you so much Manju sir ಮತ್ತು ಮೂರ್ತಿ ಸರ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ. Thank you.
ಹಾಂ, thank you madam.